ನಮಸ್ಕಾರ, ನಾನು ನಿಮ್ಮ RMC ಮಧು ಮಾತಾಡ್ತಾ ಇರೋದು. ಟ್ಯಾಟೂ ಹಾಕ್ಸ್ಕೊಂಡಿರೋ ಕುಮಾರ್ ಅವರು ಇವತ್ತು ನನಗೊಂದು ವಿಡಿಯೋ ಕಳಿಸ್ಕೊಟ್ಟಿದ್ದಾರೆ. ವಿಡಿಯೋದಲ್ಲಿ ಏನಪ್ಪ ಇದೆ ಅಂತ ನೋಡ್ಕೊ ಬನ್ನಿ ಒಂದ್ಸರಿ.
ದೇವರೇ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನಾನು ಮಾತಾಡಿರೋದ್ರಲ್ಲಿ ನಾನು ಅಭಿಮಾನಿಗಳು ಮೀಟ್ ಆಗಿರೋಲ್ಲ ಅಂತ ಉದ್ದೇಶಕ್ಕೋಸ್ಕರ ನಾನು ಆ ಥರ ಮಾತಾಡಿರೋದು. ನಾನು ಫುಲ್ಲು ಮಾತಾಡಿದ್ದೀನಿ, ಅದು ಫುಲ್ಲು ಮಾತಾಡಿರೋದನ್ನ ಯಾವುದನ್ನು ಹಾಕಿಲ್ಲ. ಸ್ವಲ್ಪ ಸ್ವಲ್ಪ ಕ್ಲಿಪ್ ಮಾಡಿಕೊಂಡು ಅದನ್ನ ಹಾಕ್ಬಿಟ್ಟು ಇವತ್ತು ಅದನ್ನ ನೆಗೆಟಿವ್ ಮಾಡ್ತಾ ಇದ್ದಾರೆ. ನಾನು ಮಾತಾಡಿರೋ ರೀತಿನೇ ಬೇರೆ, ಅಲ್ಲಿ ಹಾಕ್ತಿರೋ ರೀತಿನೇ ಬೇರೆ, ಮಾಡಿರೋದು ಬೇರೆ. ದಯವಿಟ್ಟು ಬೇಜಾರು ಮಾಡ್ಕೊಂಬಿಡಿ. ಅಭಿಮಾನಿಗಳು ಮೀಟ್ ಆಗಿರೋಲ್ಲ ಅಂತ ಒಂದೇ ಒಂದು ಉದ್ದೇಶಕ್ಕೋಸ್ಕರ ನಾನು ಆ ಥರ ಹೇಳಿರೋದು. ನೀವೆಲ್ಲ ದೊಡ್ಡ ದೊಡ್ಡವ್ರು ಮೀಟ್ ಮಾಡ್ತಾ ಇದ್ದೀರಾ ಅಂಥವ್ರೆಲ್ಲ ಬಿಟ್ಬಿಟ್ಟು ಅಭಿಮಾನಿಗಳು ಮೀಟ್ ಆಗಿ ಅಂತ ನಾನು ಹೇಳಿರೋದು. ಅದರಲ್ಲಿ ಅದನ್ನ ಯಾವುದೂ ಹಾಕಿಲ್ಲ ಅವರು. ಬರೀ ನಾನು ಬೇರೆ ಥರ ಮಾತಾಡಿರೋದನ್ನ ಹಾಕಿದ್ದಾರೆ ಅವರು. ದಯವಿಟ್ಟು ಬೇಜಾರು ಮಾಡ್ಕೊಂಬೇಡಿ. ನಾನು ಅವತ್ತು ಅಭಿಮಾನಿನೇ, ಇವತ್ತು ಅಭಿಮಾನಿನೇ, ಅಭಿಮಾನಿ.
ತಪ್ಪಾಗಿದೆ, ಸಾರಿ ಅಂತ ಅವ್ರು ಕೇಳಿದ್ಮೇಲೂ ಇದನ್ನ ಮುಂದುವರ್ಸೋದು ಬೇಡ ನನ್ನ ಅಭಿಪ್ರಾಯ. ಯಾಕೆಂದ್ರೆ ಅಭಿಮಾನ ಒಂದೇ, ದೊಡ್ಡ ಅಭಿಮಾನಿ ಚಿಕ್ಕ ಅಭಿಮಾನಿ, ಟ್ಯಾಟೂ ಹಾಕ್ಸಿದ್ರೆ ಮಾತ್ರ ಅಭಿಮಾನಿ, ಟ್ಯಾಟೂ ಹಾಕ್ಸಿಲ್ಲ ಅಂದ್ರೆ ಅಭಿಮಾನಿ ಅಲ್ಲ, ಇದೆಲ್ಲ ಏನಿಲ್ಲ, ಮ್ಯಾಟರ್ ಆಗಲ್ಲ. ಬೇಡ, ಇನ್ ಮುಂದೆ ಇಂಥ ಕಾಂಟ್ರವರ್ಸಿ ವಿಡಿಯೋಗಳು ಮಾಡೋದು ಬೇಡ. ಎಲ್ಲೋ ಒಂದ್ ಕಡೆ ಯಾರೋ ಒಬ್ಬ ವ್ಯಕ್ತಿನ ತೇಜೋವಧೆ ಮಾಡ್ಕೊಂಡು ಮಾಡ್ಕೊಂಡು ನಾವೆಲ್ಲೋ ಗಿಲ್ಲಿನ ಬಿಟ್ಕೊಟ್ಬಿಡ್ತಾ ಇದೀವೇನೋ ಅನ್ಸುತ್ತೆ. ಅದಕ್ಕೋಸ್ಕರ ನಾವು ಗಿಲ್ಲಿ ಮೇಲಿರೋ ಅಭಿಮಾನ, ಗಿಲ್ಲಿ ಮೇಲಿರೋ ಪ್ರೀತಿನ ಕಾಪಾಡ್ಕೋಬೇಕು ಅಂದ್ರೆ ಇಂಥ ಕಾಂಟ್ರವರ್ಸಿ ವಿಡಿಯೋಗಳನ್ನ ಮಾಡೋದು ಬೇಡ. ಅವ್ರ ಕ್ಷಮೆನೂ ಕೇಳಾಗೈತೆ, ನಾವು ಆದಷ್ಟು ಬುದ್ಧಿನೂ ಹೇಳಿದೀವಿ. ಇನ್ಯಾವುದೇ ಮೀಡಿಯಾ ಮುಂದೆ ಆ ಥರ ಎಲ್ಲೂ ಬಂದು ಮಾತಾಡಲ್ಲ ಅವರು. ದಯವಿಟ್ಟು ಇಂಥ ವಿಡಿಯೋಗಳನ್ನ ಆದಷ್ಟು ಅವಾಯ್ಡ್ ಮಾಡಿ ಎಲ್ರೂ. ಕುಮಾರ್ ಅವರೇ, ನಿಮಗೂ ಒಳ್ಳೇದಾಗ್ಲಿ. ನೀವು ಗಿಲ್ಲಿ ಅಭಿಮಾನಿ ಅಂತ ಗೊತ್ತು, ಆದ್ರೆ ಸ್ವಲ್ಪ ಎಲ್ಲಾದ್ರೂ ಮಾತಾಡಬೇಕಾದ್ರೆ ಉದ್ವೇಗಕ್ಕೊಳಗಾಗಿ ಏನು ಮಾತಾಡಕ್ ಹೋಗ್ಬಿಡಿ. ಅಭಿಮಾನ ಮನ್ಸಲ್ಲೇ ಇರಲಿ, ಖಂಡಿತವಾಗ್ಲೂ ಸಿಕ್ಕೇ ಸಿಗ್ತಾರೆ. ಯಾರೇ ಗಿಲ್ಲಿ ಅಭಿಮಾನಿಗಳಿದ್ರು ಬೇಜಾರು ಮಾಡ್ಕೋಕ್ ಹೋಗ್ಬಿಡಿ. ನಾವು ಹತ್ರದಿಂದ ಮಾತಾಡಿ ಅವ್ರ ಬಗ್ಗೆ ತಿಳ್ಕೊಂಡಿರೋದ್ರಿಂದ ಅವ್ರಿಗೆ ಎಷ್ಟು ಹೆಲ್ತ್ ಇಶ್ಯೂ ಇದೆ ಅಂತ ನಮ್ಗೆ ಗೊತ್ತಿದೆ. ಅದನ್ನೆಲ್ಲ ಅರ್ಥ ಮಾಡ್ಕೊಂಡು ದಯವಿಟ್ಟು ಸ್ವಲ್ಪ ಸಮಯ ಇರಲಿ, ಎಲ್ಲರನ್ನೂ ಬಂದು ಮೀಟ್ ಆಗ್ತಾರೆ.
ನಾಯಿ ರೇ ನಾಯಿ ರೇ ನಾಯಿ ನಾಯಿ ರೇ ಬಾಬಾ ಬಾಬಾ ಬಾಬಾ.